ಕೊಲೆಗಾರರನ್ನ ಬಚಾವ್ ಮಾಡುವಂತ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ನಮ್ಗೆ ನಿಮ್ಗೆ ಎಲ್ಲ ಗೊತ್ತಿರುವಂತ ವಿಚಾರ. ದಣಿ ಹತ್ರ 3 ಲಕ್ಷ ಕೋಟಿ ಕ್ಯಾಶ್ ಅನ್ನ ಹವಾಲಾ ಮುಖಾಂತರ ಬೇರೆ ಕಂಟ್ರಿನಲ್ಲಿ ಡೆಪಾಸಿಟ್ ಆಗಿದೆ ಅನ್ನೋದು ಒಂದು ಮಾಹಿತಿ ಬರ್ತಾ ಇದೆ. ದಣಿಗೆ ಮೂರು ಪಕ್ಷಗಳು ಸಪೋರ್ಟ್ ಮಾಡ್ತಾ ಇಲ್ಲ, ಮೂರು ಪಕ್ಷಗಳು ವಸೂಲಿ ಮಾಡ್ತಾ ಇದೆ. ಮೂರಲ್ಲ, ಎಲ್ಲಾ ಪಕ್ಷಗಳು. ಚಿನ್ನದ ರೇಟು ಗಗನಕ್ಕೇರಿದೆ. ನಮ್ಮ ಹತ್ರ ದುಡ್ಡಿಲ್ಲ, ನಿಮ್ಮ ಹತ್ರ ದುಡ್ಡಿಲ್ಲ. ಹಾಗಾದ್ರೆ ಚಿನ್ನನ ಯಾರು ಕೊಂಡ್ತಾ ಇದ್ದಾರೆ? ಈ ದಣಿ ಬಳಿ ಉಂಡಿ ಕಾಸನ್ನ ಲಕ್ಷಾಂತರ ಕೋಟಿ ಲೂಟಿ ಮಾಡ್ತಾ ಇದ್ದಾರೆ. ಅವನ್ ದಣಿ ಹತ್ರನೂ ಬೇಜಾನ್ ದುಡ್ಡಿದೆ. IPS ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಹವಾಲಾ ನೆಟ್ವರ್ಕ್ ಗೊತ್ತು. ತುಂಬಾ ಏನೋ ನಾನ್ ಕರಪ್ಟ್ ಅಂತೆಲ್ಲ ಪ್ರೊಜೆಕ್ಟ್ ಮಾಡ್ಕೊಳ್ತಾನೆ. ಬಟ್ ಕೈ ಇಡೋದ್ ಮಾತ್ರ ಲಕ್ಷಾಂತರ ಕೋಟಿಗೆ. ಆ 500 ಕೋಟಿಗೂ ಕೈ ಇಡಲ್ಲಂತೆ. ಅವನಿಟ್ರೆ ಸಾವಿರಾರು ಕೋಟಿ ಕೈ ಇಡ್ತಾನೆ. Where anybody can smuggle if you know. ಆ ಭ್ರಷ್ಟ ಆ ನೆಟ್ವರ್ಕ್ ಇತ್ತು ಅಂತಂದ್ರೆ ನಿಮ್ಗೆ ನೀರ್ ಕುಡ್ದಷ್ಟೇ ಈಸಿಯಾಗಿ ದುಬೈಯಿಂದ ಗೋಲ್ಡ್ ತರ್ಬೋದು, ತರ್ತಾ ಇದ್ಲು. SITಯ ಒಂದು ಮುಖವಾಡ ನೀವು ನೋಡ್ತಾ ಇದ್ದೀರಾ. SIT ತನಿಖೆನ ಮುಚ್ಚಾಕೋ ಹಿಂದ್ಗಡೆ ರಾಜಕಾರಣಿಗಳು ದಣಿ ದುಡ್ಡನ್ನ ಹೆಂಗೆ ಲೂಟಿ ಮಾಡ್ತಾ ಇದಾರೆ, ಮೋಸ್ಟ್ಲಿ ದಣಿಗೂ ಗೊತ್ತಿಲ್ಲ. ದಣಿ ಒಂದಲ್ಲ ಒಂದು ದಿವಸ ಈ ದಣಿನ ಬಲಿ ಕೊಡ್ತಾರೆ. ಈ ಕಿಂಗ್ ಪಿನ್ಗಳು ಏನಿದ್ದಾರೆ, ಬರೀ ಹಣ ಲೂಟಿ, ರಾಜಕೀಯ, ಬಡವರ ಹೆಣ ಮೇಲೆ ಜೀವನ ಮಾಡೋ ರಾಜಕಾರಣಿಗಳು, ಕಿಂಗ್ ಪಿನ್ಗಳು, ಹವಾಲಾ ಏಜೆಂಟ್ಗಳು. ನೀವು ಆ dharmasthala ದ ಹತ್ಯಾಕಾಂಡದಲ್ಲಿ ಬರೀ ನೀವು ನೋಡ್ತಾ ಇರೋದೇನು ಅಂತಂದ್ರೆ, SIT ಅವರು ಕೇಸನ್ನ ಹೆಂಗೆ ತಿರ್ಸ್ತಾ ಇದ್ದಾರೆ, ಹೆಂಗೆ ಮುಚ್ಚಾಕ್ತಾ ಇದ್ದಾರೆ. ತನಿಖೆ ನಡ್ಬೇಕಾದ್ರೆ ಒಬ್ಬ IPS officer tripping ಹೋಯ್ತಾನೆ, ಕಂಪ್ಲೇಂಟ್ ಕೊಡೋರ್ನ ಹೆಂಗೆ ಕರೆದು ಅವ್ರ ಮೇಲೆ ಕೇಸ್ಗಳಾಕಿ ಹರಾಸ್ಮೆಂಟ್ ಮಾಡ್ತಾರೆ, ಸುಳ್ ಸುಳ್ ಕಂಪ್ಲೇಂಟ್ ಕೊಡೋದು. ಬರೀ ಇದೊಂದು ಫೇಸ್ ಆಯ್ತು. ನಿಮಗೆ ಸಾರ್ವಜನಿಕರಿಗೆ, ಕನ್ನಡಿಗರಿಗೆ, ಮನೆ ಯಾವುದೇ ನೀವು ಎಲ್ಲ ಅಬ್ಸರ್ವ್ ಮಾಡಿರ್ಬೋದು, ಯಾವುದೇ ಕನ್ನಡ ಚಾನೆಲ್ಗಳು, ಸ್ಯಾಟಲೈಟ್ ಚಾನೆಲ್ಲು ಒಂದು ಫೋನ್ ಇನ್ ಕಾರ್ಯಕ್ರಮ ಮಾಡಿಲ್ಲ. ನಮ್ಮ ಹತ್ರ ಇರೋದೊಂದು ಸಣ್ಣ ಮೊಬೈಲಲ್ಲಿ ಕೂತ್ಕೊಂಡು ನನ್ನ ಹತ್ರ ಇರೋ ಟೆಕ್ನಾಲಜಿನಲ್ಲಿ ಫೋನ್ ಇನ್ ಕಾರ್ಯಕ್ರಮ ಮಾಡಿದೆ. It was full, believe it or not. ಈಗಲೂ ಕೂಡ ಕರೆ ಬರ್ತಾ ಇದೆ ಅದೇ ನಂಬರ್ಗೆ. ಗೊತ್ತಿಲ್ಲ, I think ಬೇರೆ ಬೇರೆ ಚಾನಲ್ ಅಲ್ಲಿ ಅದನ್ನ ಹಾಕಿದ್ದಾರೆ ಅಥವಾ ಯೂಟ್ಯೂಬರ್ಸ್ ಹಾಕಿದ್ದಾರೆ. ಈಗಲೂ ಕೂಡ ಕನಿಷ್ಠ ಏನಿಲ್ಲ ಅಂತಂದ್ರೆ ಇಲ್ಲಿವರೆಗೂ ಒಂದು 2-3 ಲಕ್ಷ ಕರೆ ಬಂದಿರ್ಬೋದು ಅಂತ ಅನ್ಸುತ್ತೆ, ನಾನ್ ಸ್ಟಾಪ್. ಇದಕ್ಕೆ ನನ್ನ ಫೋನ್ಗೆ I think backup ಬ್ಯಾಟ್ರಿನ ಹಾಕಿ ಬಿಟ್ಬಿಟ್ಟಿದ್ದೀವಿ, because ಏನೋ continuously it's ringing, people want to express. ಲೈವಲ್ಲಿ ನೋಡಿದ್ದು, ಲೈವಲ್ಲೂ ಕೂಡ ನಾನ್ ಸ್ಟಾಪ್ ಕಾಲ್ ಬರ್ತಾ ಇತ್ತು. ಏನ್ಯೋ ಅದೊಂದು ವಿಚಾರ ಆಯ್ತು ಅಂತಂದ್ರೆ, SIT ಅವರು ಸಮರ್ಪಕವಾಗಿ ಕೊಲೆಗಾರರನ್ನ ಬಚಾವ್ ಮಾಡುವಂತ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ನಮ್ಗೆ ನಿಮ್ಗೆ ಎಲ್ಲ ಗೊತ್ತಿರುವಂತ ವಿಚಾರ. ನಿಮ್ಗೆ ಗೊತ್ತಿಲ್ದಿರೋದೊಂದು ವಿಚಾರ ಇದೆ, ಅದನ್ನ ಮಾತಾಡೋಕ್ಕೋಸ್ಕರ ಈ ಲೈವನ್ನ ಮಾಡ್ತಾ ಇದ್ದೀನಿ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಏನ್ ಲಾಭ? SIT ಅವರು ಕೊಲೆಗಾರನಿಗೆ, ದಣಿಗೆ ಬಚಾವ್ ಮಾಡಕ್ಕೆ ಏನಾದ್ರೂ ಲಾಭ ಇರ್ಬೇಕಲ್ಲ. ಈಗ ಯಾಕಂದ್ರೆ ಈ ಪ್ರಪಂಚದಲ್ಲಿ ಲಾಭ ಇಲ್ಲದೆ ಏನೂ ಮಾಡಲ್ಲ, ಆಮಿಷ ಲಾಭ ಇಲ್ಲದೆ ಏನೂ ಮಾಡಲ್ಲ. ಹಾಗಾದ್ರೆ SIT ಅವರು ದಣಿನ ಬಚಾವ್ ಮಾಡಿ ಕಂಪ್ಲೇಂಟ್ ಕೊಟ್ಟವರು, ಸಾಕ್ಷಿ ಹೇಳೋರು, ಕಂಪ್ಲೇಂಟ್ ಅನ್ನ ಬದಲಾಯಿಸಿ ಇಷ್ಟು ಚೆನ್ನಾಗಿ ಸ್ಟ್ರಾಟಜಿಕಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾರ ಗೈಡೆನ್ಸ್ ಇದೆ, ಯಾರ್ಯಾರಿದ್ದಾರೆ ನಿಮಗೆ ಗೊತ್ತಿಲ್ಲ. ಎಲ್ಲಾ ಪಕ್ಷದ ರಾಜಕಾರಣಿಗಳು ಕೂಡ ದಣಿ ಹತ್ರ ವಸೂಲಿ ಮಾಡ್ತಾ ಇದ್ದಾರೆ. ಒಂದು ಕನ್ಫರ್ಮ್ಡ್ ನ್ಯೂಸ್ ಇದೆ ನಮ್ಗೆ, ಇನ್ನ we are unable to connect it. ಒಬ್ಬ ದೊಡ್ಡ ಸ್ವಾಮೀಜಿ, ಒಬ್ಬ ಹಿರಿಯ ರಾಜಕಾರಣಿ, ಒಬ್ಬ IPS officer, ಮೂರು ಜನ ಸೇರಿ ದಣಿ ಹತ್ರ 3 ಲಕ್ಷ ಕೋಟಿ ಕ್ಯಾಶ್ ಅನ್ನ ಹವಾಲಾ ಮುಖಾಂತರ ಬೇರೆ ಕಂಟ್ರಿನಲ್ಲಿ ಡೆಪಾಸಿಟ್ ಆಗಿದೆ ಅನ್ನೋದು ಒಂದು ಮಾಹಿತಿ ಬರ್ತಾ ಇದೆ. Can you just believe? ಯಾವುದೋ ಒಂದು ಪಕ್ಷದ ಒಬ್ಬ ರಾಜಕಾರಣಿ, ಹಿರಿಯ ರಾಜಕಾರಣಿಗೆ 3 ಲಕ್ಷ ಕೋಟಿ ಹವಾಲಾ ಹಣ ದೇಶದಿಂದ ಹೊರಗಡೆ ಹೋಗಿದೆ. ಅದನ್ನ ಡೀಲ್ ಮಾಡಿದವನು ಒಬ್ಬ ಸ್ವಾಮೀಜಿ, ಒಬ್ಬ IPS officer. ಹಣ ಬಂದ್ಬಿಟ್ಟು ಆ ಹಿರಿಯ ರಾಜಕಾರಣಿದು. ನೀವೆಲ್ಲ ಅನ್ಕೊಂಡಿರ್ಬೋದು ದಣಿಗೆ ಮೂರು ಪಕ್ಷಗಳು ಸಪೋರ್ಟ್ ಮಾಡ್ತಾ ಇಲ್ಲ, ಮೂರು ಪಕ್ಷಗಳು ವಸೂಲಿ ಮಾಡ್ತಾ ಇದೆ. ಮೂರಲ್ಲ, ಎಲ್ಲಾ ಪಕ್ಷಗಳು. ನಾನು ಯಾವ ಪಕ್ಷ ಅಂತ ಹೇಳಕ್ ಹೋಗಲ್ಲ. ಆ ರಾಜಕಾರಣಿಗಳು ದಣಿ ಹತ್ರ ಬರೀ ವಸೂಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಣಿ ಎಲ್ಲೋರ್ಗೂ ದುಡ್ಡು ಕೊಡ್ತಾ ಇರ್ತಾನೆ, ಲಕ್ಷಾಂತರ ಕೋಟಿ. ಆ ಉಂಡಿ ಕಾಸು ಎಲ್ಲಿವರೆಗೂ ಹೋಗ್ತಾ ಇರುತ್ತೆ ಅಲ್ಲಿವರೆಗೂ ಈ ಎರಡು ತಲೆ ರಾಜಕಾರಣಿಗಳು ದಣಿನ ಮುಟ್ಟಲ್ಲ. The day he stops funding, ಈ ರಾಜಕಾರಣಿಗಳಿಗೆ ಯಾವತ್ತ ಉಂಡಿ ಕಾಸು ನಿಂತೋಗುತ್ತೆ ಅಣ್ಣ. ಅದೇನು 1,000 ಕೋಟಿ, 2,000 ಕೋಟಿ ಬರೀ ಹೊರಗಡೆ ಹೋಗ್ತಾ ಇಲ್ಲ ಹಣ. ನೀವು ಅಬ್ಸರ್ವ್ ಮಾಡಿರ್ಬೋದು, ಕಳೆದ 1.5-2 ತಿಂಗಳಲ್ಲಿ ಚಿನ್ನದ ರೇಟು ಗಗನಕ್ಕೇರಿದೆ. ನಮ್ಮ ಹತ್ರ ದುಡ್ಡಿಲ್ಲ, ನಿಮ್ಮ ಹತ್ರ ದುಡ್ಡಿಲ್ಲ. ಹಾಗಾದ್ರೆ ಚಿನ್ನನ ಯಾರು ಕೊಂಡ್ತಾ ಇದ್ದಾರೆ? ಎಕ್ಸಾಕ್ಟ್ಲಿ the same point ನಾನು ನಿಮ್ಗೆ ಹೇಳಕ್ ಇಷ್ಟಪಟ್ಟಿರೋದು. ಬರೀ ಇವರು ಹೊರಗಡೆ ಹವಾಲ ಮುಖಾಂತರ, ಹವಾಲಕ್ಕೆ ನನಗಿರೋ ಮಾಹಿತಿ ಪ್ರಕಾರ ಇಂಡಿಯಾಯಿಂದ ಹೊರಗಡೆ ಹವಾಲ ಮುಖಾಂತರ ಹೋಗ್ಬೇಕು ಅಂತಂದ್ರೆ 10% ಚಾರ್ಜ್ ಮಾಡ್ತಾರಂತೆ. 10%, 5% ಆನ್ ಬೋರ್ಡ್ ಟ್ರಾನ್ಸ್ಫರ್ ಅನಧಿಕೃತವಾಗಿ ಹೋಗೋದು. ಮತ್ತೆ ಅಲ್ಲಿ ಟ್ಯಾಕ್ಸ್ ಅವನ್ನ ಇಡಬೇಕು ಅಂತಂದ್ರೆ ಭಾರತದ ಕರೆನ್ಸಿ ಇಡಲ್ಲ, ಅಲ್ಲಿ ಗೋಲ್ಡ್ ಅನ್ನ ಪರ್ಚೇಸ್ ಮಾಡಿ ಬ್ಯಾಂಕಲ್ಲಿ ಇಡಬಹುದಂತೆ. ಸೊ ಇಲ್ಲಿರುವ ಭ್ರಷ್ಟ ರಾಜಕಾರಣಿಗಳು, ಒಂದಷ್ಟು ರಾಜಕಾರಣಿಗಳು ಈ ದಣಿ ಬಳಿ ಉಂಡಿ ಕಾಸನ್ನ ಲಕ್ಷಾಂತರ ಕೋಟಿ ಲೂಟಿ ಮಾಡ್ತಾ ಇದ್ದಾರೆ. ಅವನ್ ದಣಿ ಹತ್ರನೂ ಬೇಜಾನ್ ದುಡ್ಡಿದೆ. ಒಬ್ಬ ರಾಜಕಾರಣಿ, ಒಬ್ಬ IPS ಆಫೀಸರ್ನ ಬಳಸಿ ಒಂದು ಸ್ವಾಮೀಜಿ, ಆಮೇಲೆ ಆ ಸ್ವಾಮೀಜಿ ಇನ್ನ ಕೂಡ ಇವತ್ತು ಕೂಡ ಫಾರಿನ್ ಟ್ರಿಪ್ ಅಲ್ಲಿ ಇದ್ದಾರೆ ಅಂತ ಮಾಹಿತಿ ಇದೆ. He's still not in India. ಈ ಹವಾಲಾ ಟ್ರಾನ್ಸಾಕ್ಷನ್ ಹ್ಯಾಂಡಲ್ ಮಾಡಕ್ಕೆ ಸ್ವಾಮೀಜಿ ಕೂಡ ಹೋಗಿದ್ದಾನೆ.
ಲಕ್ಷಾಂತರ ಕೋಟಿ ಹಣ ಹರಿದು ಬರ್ತಾ ಇದೆ ರಾಜಕಾರಣಿಗಳಿಗೆ. ಅದನ್ನ ಚಿನ್ನವಾಗಿ ಕನ್ವರ್ಟ್ ಮಾಡಿಕೊಂಡು ಸ್ಟಾಕ್ ಮಾಡ್ಕೊಂತ ಇದ್ದಾರೆ. ಚಿನ್ನವಾಗಿ ನೀವು ಕೇಳ್ಬೋದು, ಚಿನ್ನ ಹಾಕ್ಬೇಕು ಅಂತ. ಕರೆನ್ಸಿ ಮಾಡ್ಕೊಂಡ್ರೆ ಈ ತಿಕ್ಲಾ ಗೌರ್ಮೆಂಟ್ ಏನಾದ್ರು ಮಾಡ್ಬಿಟ್ರೆ ಕರೆನ್ಸಿನ ಚೇಂಜ್ ಮಾಡಕ್ಕೆ ಸಖತ್ ಸಮಸ್ಯೆ ಆಗುತ್ತೆ ಅಂತ. ಮುಂಚೆಯಿಂದನೂ ಅಷ್ಟೇನೆ, ಯಾವಾಗ ನೋಟು ಬದಲಾವಣೆ ಆಯ್ತು ಆವಾಗ್ಲಿಂದ ರಾಜಕಾರಣಿಗಳು ಕರೆನ್ಸಿನಲ್ಲಿ ಹಣ ಇಡಲ್ಲ, ಎಲ್ಲ ಗೋಲ್ಡ್ ಆಗಿರ್ತಾರೆ. ಮುಂಚೆ ರಿಯಲ್ ಎಸ್ಟೇಟ್ ಇಡ್ತಾ ಇದ್ರು. ರಿಯಲ್ ಎಸ್ಟೇಟ್ ಎಷ್ಟು ಇಡಕ್ಕಾಗುತ್ತೆ? ರೆಕಾರ್ಡ್ಸ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಚಿನ್ನಕ್ಕೆ ರೆಕಾರ್ಡ್ ಇರಲ್ಲ. ಮ್ಯಾಕ್ಸಿಮಮ್ ಚಿನ್ನ ಮತ್ತೆ ಡೈಮಂಡ್ಸ್ ಅಲ್ಲಿ, ಡೈಮಂಡ್ಸ್ ಇಲ್ಲ, ಬರೀ ಚಿನ್ನದಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಈ ರಾಜಕಾರಣಿಗಳು, ಈ ಭ್ರಷ್ಟ ರಾಜಕಾರಣಿಗಳು ಅಂಡ್ ಭ್ರಷ್ಟ ಅಧಿಕಾರಿಗಳು. ಈ ಮೂರು ಜನ 3 ಲಕ್ಷ ಕೋಟಿ ಒಬ್ಬ ಮುತ್ಸದಿ ರಾಜಕಾರಣಿಗೆ, ಒಂದು ಪಕ್ಷದ ಮುತ್ಸದಿ ರಾಜಕಾರಣಿಗೆ 3 ಲಕ್ಷ ಕೋಟಿ ಕೊಟ್ಟಿದ್ದಾರೆ ಫಂಡಿಂಗು. ಈ ದಣಿನ ಅನ್ಟಚ್ ಮಾಡಿದ್ರೆ ಒಂದು ಮುತ್ಸದಿ ರಾಜಕಾರಣಿ ಪಕ್ಷಕ್ಕೆ ಇಷ್ಟು ಕೊಟ್ರೆ ಎಷ್ಟು ಪಕ್ಷ ಇದೆ, ಎಷ್ಟೆಷ್ಟು ವಸೂಲಿ ಇವ್ರು ಹಾಕಿರ್ಬೋದು, ನೀವೇ ಯೋಚನೆ ಮಾಡಿ. ಆಮೇಲೆ they are investing in foreign havens. ಅದಕ್ಕೆ ಈ IPS ಆಫೀಸರ್ಗಳ ದೊಡ್ಡ ನೆಟ್ವರ್ಕ್ ಇರುತ್ತೆ. ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಒಂದಷ್ಟು ಭ್ರಷ್ಟ IPS ಆಫೀಸರ್ಗಳಿಗೆ ಈ ಬಿಟಿಕಾನ್ ನೆಟ್ವರ್ಕ್ ಇದೆ. ಬಿಟಿಕಾನ್ ಇಂದ ಜಾಸ್ತಿ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಲಿಕ್ಕಾಗಲ್ಲ. Hawala is the best way ಅನ್ನೋದು ಇವ್ರುಗಳಿಗೆ ಗೊತ್ತು. ಯಾಕಂದ್ರೆ IPS ಆಫೀಸರ್ಗಳಿಗೆ ಆ ನೆಟ್ವರ್ಕ್ಗಳು ಎಲ್ಲರೂ ಅಲ್ಲ, but most of them they know. IPS ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಹವಾಲಾ ನೆಟ್ವರ್ಕ್ ಗೊತ್ತು. ಹೊರಗಡೆ ಟ್ಯಾಕ್ಸ್ ಹೆವೆನ್ಸ್ ಅಂತಂದ್ರೆ ನಮ್ಮ ದೇಶದ ಹಣವನ್ನ ಬೇರೆ ದೇಶದಲ್ಲಿ ಬಚ್ಚಿಡ್ಬೋದು, ಬಟ್ ಅವ್ರ ಕರೆನ್ಸಿ ತಗೊಳಲ್ಲ. ಅವ್ರು ತಗೊಳೋದು ಗೋಲ್ಡ್ ಅಂಡ್ ಡೈಮಂಡ್ ತಗೊಳ್ತಾರೆ. ಈ ಹಣ ಇಂಡಿಯಾದಿಂದ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಕ್ಯಾಶ್ ಅಲ್ಲಿ ತಗೊಳಕ್ಕಾಗಲ್ಲ. ಹವಾಲಾ ಏಜೆಂಟ್ ಕೊಟ್ರೆ ಹವಾಲಾ ಏಜೆಂಟ್ ಅಲ್ಲಿ ಇವ್ರಿಗೆ ಹಣವನ್ನ ಕೊಡ್ತಾನೆ. They have to purchase gold or diamond, precious jewels ಅನ್ನ. ಒಬ್ಬ ಮುತ್ಸದಿ ರಾಜಕಾರಣಿಗೆ 3 ಲಕ್ಷ ಕೋಟಿ ಹೊರಗಡೆ ಟ್ರಾನ್ಸ್ಫರ್ ಆಗಿದೆ. ಇಲ್ಲೆಷ್ಟು ಟ್ರಾನ್ಸ್ಫರ್ ಆಗಿದೆ ನಮಗೆ ಗೊತ್ತಿಲ್ಲ. ಇದು ಒಂದು ಸೀಕ್ರೆಟ್ ಗೌಪ್ಯ ಮಾಹಿತಿ ಲೀಕ್ ಆಗಿರೋದು. We are investigating. ಆ ಸ್ವಾಮೀಜಿ ಯಾರು ಅಂತ ಇನ್ವೆಸ್ಟಿಗೇಟ್ ಮಾಡ್ತಾ ಇದೀವಿ. ಆ ಸ್ವಾಮೀಜಿ ಕೆಲಸನೇ ಇದಂತೆ, ಆ ಸ್ವಾಮೀಜಿ ಕೆಲಸನೇ ಇದಂತೆ. ಫೈನಾನ್ಷಿಯಲ್ ಬ್ರೋಕರೇಜು, ಫಾರಿನ್ ಟ್ರಿಪ್ ಅನ್ನೋ ಹೆಸರಲ್ಲಿ, ಆಶೀರ್ವಾದ ಮಾಡೋ ಅನ್ನೋ ಹೆಸರಲ್ಲಿ, ಪೂಜೆ ಅನ್ನೋ ಹೆಸರಲ್ಲಿ is a kingpin for hawala ಅಂತ ಹೇಳ್ತಾರೆ. ಆ ಹೊರಗಡೆ ಹೋಗಿ ರಾಜಕಾರಣಿಗಳ ಹಣಗಳನ್ನ ಬಚ್ಚಿಡೋದು, ಆ ಕೆಲಸವನ್ನ ಈ ಸ್ವಾಮೀಜಿ ಸತತವಾಗಿ ಮುಂಚೆಯಿಂದಲೂ ಮಾಡ್ಕೊಂಡ್ ಬರ್ತಾ ಇದ್ದಾನೆ, ಈಗಲೂ ಕೂಡ ಮಾಡ್ತಾ ಇದ್ದಾನೆ. Is one of the hawala kingpin ಅಂತ ಕೂಡ ಗೊತ್ತಾಗ್ತಾ ಇದೆ. ಇದಕ್ಕೆ ಸಪೋರ್ಟ್ ಮಾಡಕ್ಕೆ ಒಬ್ಬ IPS ಆಫೀಸರ್ನ ಬಳಸಿದ್ದಾರೆ. ಆತನ ಬಗ್ಗೆನೂ ಕೂಡ we are working out. ಆ IPS officer ನೋಡ್ಲಿಕ್ಕೆ ತುಂಬಾ ಆತ ತುಂಬಾ ಏನು ನಾನ್ ಕರಪ್ಟ್ ಅಂತೆಲ್ಲ ಪ್ರೊಜೆಕ್ಟ್ ಮಾಡ್ಕೊಳ್ತಾನೆ. ಬಟ್ ಕೈ ಇಡೋದು ಮಾತ್ರ ಲಕ್ಷಾಂತರ ಕೋಟಿಗೆ, ಆ 500 ಕೋಟಿಗೂ ಕೈ ಇಡಲ್ಲಂತೆ. ಅವನಿಟ್ರೆ ಸಾವಿರಾರು ಕೋಟಿ ಕೈ ಇಡ್ತಾನೆ. ಅಂತ ಭ್ರಷ್ಟ IPS officer. ಆ IPS officer, ಈ ಸ್ವಾಮೀಜಿ, ಆ ಮುತ್ಸದಿ ರಾಜಕಾರಣಿ ಮೂರು ಜನ ಸೇರಿ 3 ಲಕ್ಷ ಕೋಟಿ ಹೊರಗಡೆ ಹವಾಲಾ ಮುಖಾಂತರ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಯಾವುದೋ ಟ್ಯಾಕ್ಸ್ ಹೆವನ್ ಅಲ್ಲಿ ಗೋಲ್ಡ್ ಆಗಿ ಕನ್ವರ್ಟ್ ಮಾಡಿ ಬಚ್ಚಿಟ್ಟಿದ್ದಾರೆ ಅಂತ ಮಾಹಿತಿ ಇದೆ. We are working. ನಮ್ಗೇನ್ ಗೊತ್ತಾ, ನೀವುಗಳು ಅವ್ನು ನೋಡಿ, ಅವ್ನು ಪುನೀತ್ ಕೆರೆಹಳ್ಳಿ ಪಾಪ, ಅವನು ವಿಕ್ರಮ್ ಹೆಗಡೆ, ಪಾಪ ಇವ್ರಿಗೆಲ್ಲ ಸಣ್ಣ ಪುಟ್ಟ ಅವ್ನು ಡೊನೇಷನ್ ಕೊಟ್ಬಿಟ್ರೆ ಅವ್ರ ಪ್ರಾಣನ ಅವ್ರ ಮಾನನ ಎಲ್ಲ ಕೊಡ್ತಾರೆ. ನೋಡಿ ದೊಡ್ಡ ದೊಡ್ಡವರು ಯಾವ ರೀತಿ ಡೀಲ್ ಮಾಡ್ಕೊಳ್ತಾರೆ. ಆಮೇಲೆ ಇಲ್ಲಿ ಯಾವ ಬರೀ ಒಂದ ರಾಜಕಾರಣಿ ನಾನು ಹೇಳ್ತಾ ಇರೋದು, ಬೇರೆ ಬೇರೆ ರಾಜಕಾರಣಿಗಳಿಗೆ ಉಂಡಿ ದುಡ್ಡು ಲಕ್ಷಾಂತರ ಕೋಟಿ ಎಷ್ಟು ಫೀಡ್ ಆಗಿರ್ಬೇಕು. ಇವ್ರುಗಳು ಇಷ್ಟು ಟೈಟಲ್ ಕೂತವ್ರೆ SIT ಮೇಲೆ ಅಂತಂದ್ರೆ, ಯಾರನ್ನು ಟಚ್ ಮಾಡಬೇಡಿ. ಯಾವನ್ ಕಂಪ್ಲೇಂಟ್ ಕೊಡ್ತಾನೋ ಅವನ ಮೇಲೆ ಒಂದು FIR, ಯಾವನ್ ಸಾಕ್ಷಿ ಹೇಳಕ್ ಬರ್ತಾನೋ ಅವನ್ನ ಅರೇಂಜ್ಮೆಂಟ್ ಮಾಡಿ ಅಂತಂದ್ರೆ ಎಷ್ಟು ಲಕ್ಷಾಂತರ ಕೋಟಿ ಉಂಡಿ ಹಣ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, SIT ಅವ್ರಿಗೆ ಹೋಗಿರ್ಬೋದು. ಜಸ್ಟ್ ನಿಮ್ಮ ಇಮ್ಯಾಜಿನೇಷನ್ ಬಿಟ್ಟಿದ್ದು. ಬಟ್ ಒಬ್ಬ ಮುತ್ಸದಿ ರಾಜಕಾರಣಿ ಅವನ ಪಕ್ಷಕ್ಕೋಸ್ಕರ 3 ಲಕ್ಷ ಕೋಟಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ. ಪ್ಲಸ್ ದುಬೈನಲ್ಲಿರೋ ತನ್ನ ಚಿನ್ನದ ಅಂಗಡಿಗಳಿಗೆ ಎಷ್ಟೋ, ನನ್ಗೆ ಯಾರೋ ಹೇಳಿದ್ದು, ಆ ಅಂಗಡಿಗಳಿಗೆ ಒಂದು 50,000 ಕೋಟಿ ಚಿನ್ನ ಟ್ರಾನ್ಸ್ಫರ್ ಆಗಿದೆ. ಇವನ್ ದುಬೈಗೂ ಟ್ರಾನ್ಸ್ಫರ್ ಆಗಿದೆ. ಆಮೇಲೆ ದುಬೈಯಿಂದ ಹೆಚ್ಚಿನ, ಎಸ್ಪೆಷಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಅತಿ ಹೆಚ್ಚಿನ ಗೋಲ್ಡ್ ಸ್ಮಗ್ಲಿಂಗ್ ನಡೀತಾ ಇದೆ. ಕಾರಣ ಯಾಕೆ ಅಂತಂದ್ರೆ ಈ ದಣಿ ದುಡ್ಡು ತಗೊಂಡವರು ಅದನ್ನ ಗೋಲ್ಡ್ ಕನ್ವರ್ಟ್ ಮಾಡಕ್ಕೋಸ್ಕರ ನಾವು ನೋಡಿದ್ದೀವಿ. ಸ್ವತಃ DGP ಮಗಳು ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸರ್ಕಾರಿ ಕಾರನ್ನ ಬಳಸ್ತಾ ಇದ್ರು. Gold smuggling is not a new news for Karnataka. ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ತಾವು ಕದ್ದಿರೋ ದುಡ್ಡನ್ನ ಚಿನ್ನ ಕನ್ವರ್ಟ್ ಮಾಡಕ್ಕೆ ದುಬೈಯಿಂದ ಗೋಲ್ಡ್ ಸ್ಮಗ್ಲಿಂಗ್ ಆಗುತ್ತೆ. ನಮ್ಮ Bengaluru International Airport one of the finest airport to smuggle gold. Gold ಆರಾಮಾಗಿ ನೀರ್ ಕುಡ್ದಷ್ಟೇ ಈಸಿಯಾಗಿ ಏನೋ ಸ್ಮಗ್ಲಿಂಗ್ ನೆಟ್ವರ್ಕ್ ಇಂದ ಕಸ್ಟಮರ್ಗೆ ಲಂಚ ಹೋಗುತ್ತೆ. Bengaluru International Airport is the easiest airport where anybody can smuggle if you know. ಆ ಭ್ರಷ್ಟ ಆ ನೆಟ್ವರ್ಕ್ ಇತ್ತು ಅಂತಂದ್ರೆ ನಿಮಗೆ ನೀರ್ ಕುಡ್ದಷ್ಟೇ ಈಸಿಯಾಗಿ ದುಬೈಯಿಂದ ಗೋಲ್ಡ್ ತರ್ಬೋದು. ತರ್ತಾ ಇದ್ಲು 4-5 ವರ್ಷ ರನ್ಯಾ ರಾವ್ ತಂದಿಲ್ಲ. ಸ್ವತಃ DGP Ramachandran ಮಗಳು ಸರ್ಕಾರಿ ಕಾರನ್ನ ಬಳಸಿ ಈ ಇಂಟೆಲಿಜೆನ್ಸಿ ಗೆಣಸ್ ಕೀಳಕ್ಕೆ ನಮ್ಮಂತರ ಒಂದು ಕಿತ್ತೋಗಿರೋ ವಿಡಿಯೋ ಮಾಡಿದ್ರೆ ಬೇವರ್ಸಿ ನನ್ನ ಮಕ್ಳು FIR ಹಾಕಿ ನಮ್ಮ ಮನೆ ನುಗ್ತಾರೆ. ಸರ್ಕಾರಿ ಕಾರನ್ನು ಬಳಸ್ಕೊಂಡು ಈ ಗೋಲ್ಡ್ ಎಲ್ಲ ಬರ್ತಾ, ಗೋಲ್ಡ್ ಎಲ್ಲ ಇವ್ರು ತರ್ಸ್ಕೊಂತ ಇರೋದು, ಇವ್ರು ಕದ್ದಿರೋ ಭ್ರಷ್ಟ ಹಣವನ್ನ ಗೋಲ್ಡ್ ಕನ್ವರ್ಟ್ ಮಾಡಿ ಅವ್ರ ಮನೆಗಳಲ್ಲಿ, ಫಾರ್ಮ್ ಹೌಸ್ಗಳಲ್ಲಿ, ಕೀಪ್ಗಳ ಮನೆಯಲ್ಲಿ ಇಡಕ್ಕೆ, ಇವ್ರ ಗರ್ಲ್ ಫ್ರೆಂಡ್ ಮನೆಗಳಲ್ಲಿ ಇಡ್ತಾರೆ ಇವ್ರ ಬೇವರ್ಸಿಗಳು, ಇವರ ಫಾರ್ಮ್ ಹೌಸ್ಗಳಲ್ಲಿ ಇಡ್ತಾರೆ, ಇವ್ರು ಬೇಕಾದವ್ರ ಕಡೆ ಸ್ಟಾಕ್ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಕರೆನ್ಸಿನಲ್ಲಿ ಸ್ಟಾಕ್ ಮಾಡಿದ್ರೆ ಈ ಗೌರ್ಮೆಂಟ್, ತಿಕ್ಕಲ್ ಗೌರ್ಮೆಂಟ್ಗಳು ನೋಟು ಬದಲಾವಣೆ ಅನ್ಬಿಟ್ರೆ ಚೇಂಜ್ ಆಗ್ಬಿಡುತ್ತೆ. ಈಗ ಬರೀ ನೀವು ನೋಡ್ತಾ ಇರೋದು SIT, ಬರೀ SITಯ ಒಂದು ಮುಖವಾಡ ನೀವು ನೋಡ್ತಾ ಇದ್ದೀರಾ. SIT ತನಿಖೆನ ಮುಚ್ಚಾಕೋ ಹಿಂದ್ಗಡೆ ರಾಜಕಾರಣಿಗಳು ದಣಿ ದುಡ್ಡನ್ನ ಹೆಂಗೆ ಲೂಟಿ ಮಾಡ್ತಾ ಇದಾರೆ, ಮೋಸ್ಟ್ಲಿ ದಣಿಗೂ ಗೊತ್ತಿಲ್ಲ. ದಣಿ ಒಂದಲ್ಲ ಒಂದು ದಿವಸ ಈ ದಣಿನ ಬಲಿ ಕೊಡ್ತಾರೆ. ಆ ದಣಿ ಹತ್ರ ಇರೋ ಮ್ಯಾಕ್ಸಿಮಮ್ ಹಣನ ಈ ರಾಜಕಾರಣಿಗಳು, ಅಧಿಕಾರಿಗಳು, IPSಗಳು ಲೂಟಿ ಮಾಡ್ತಾರೆ. ಆಮೇಲೆ ಅವನನ್ನ ಒಂದಲ್ಲ ಒಂದು ದಿವಸ ಬಲಿ ಕೊಟ್ಟೇ ಕೊಡ್ತಾರೆ. ಅವನಿಗೆ, ಆ ದಣಿಗೆ, ಅವನ ದಣಿ ಮನೆ SIT ಅವ್ರಿಗೆ ಧನ್ಯವಾದಗಳು, ಸರ್ಕಾರಕ್ಕೆ ಧನ್ಯವಾದಗಳು, ಕುರಿ ತರ ಬಲಿ ಕೊಡ್ತಾರೆ ಇವನನ್ನ ಅಂತ ಆತನ ಗೊತ್ತಾಗ್ತಾನೆ ಇಲ್ಲ. ಹಣ ನೀರು ರೀತಿ ಬಳಸ್ತಾ ಇದ್ದಾರೆ, ಹಣ ಹರಿದು ಬರ್ತಾ ಇದೆ, ಅವ್ರು ಕೊಡೋದೆಲ್ಲ ಇವ್ರು ಕಿತ್ಕೊಂಡ್ ಬರ್ತಾ ಇದ್ದಾರೆ ಲಕ್ಷಾಂತರ ಕೋಟಿ. ನಾನ್ ಕೇಳಿದೆ ಯಾರೋ ಒಬ್ಬರಿಗೆ, ಈ ನೆಟ್ವರ್ಕ್ ಅಲ್ಲಿ ಈ ವಿಚಾರ ಹೇಳ್ದಂತ ವ್ಯಕ್ತಿ ಕೇಳಿದೆ, ಸರ್ ನನ್ಗೆ 10 ಕೋಟಿ ಕೊಟ್ರೆ ಸಾಕು, ಅದ್ರ ಮೇಲೆ ನನಗೆ ಬೇಡ, ಈ ದುಡ್ಡನ್ನ ಏನ್ ಮಾಡ್ತಾರೆ ಅಂತ. ರಾಜೀವ್ ಚಂದ್ರಶೇಖರ್ ಮುಖವಾಡವನ್ನ ಒಂದು 4-5 ಫೈಲ್ ಬಂದಿದೆ, ಸ್ಟೇಜ್ ಬೈ ಸ್ಟೇಜ್ ನಿಮಗೆ ತೋರಿಸ್ತೀವಿ. ಆಮೇಲೆ ಈ KIADB ಹಗರಣವನ್ನ SIT ತನಿಖೆ ಮಾಡಲಿಕ್ಕೆ we have filed a complaint to CM, Prime Minister of India, President of India. Rajeev Chandrashekhar Rajya Sabha member ಆಗಿದ್ದಾನೆ ಬಿಜೆಪಿಯಿಂದ, ಹಾಗಾಗಿ ಪ್ರೆಸಿಡೆಂಟ್ಗೂ ಕೊಟ್ಟಿದ್ದೀವಿ, ಮತ್ತೆ ರಾಜ್ಯಸಭಾ ವೈಸ್ ಚೇರ್ಮನ್ಗೂ ಕೂಡ ಕಂಪ್ಲೇಂಟ್ ಆಗಿದೆ, ಜೊತೆನಲ್ಲಿ CBIಗಾಗಿದೆ, EDಗಾಗಿದೆ. ಈ ರೀತಿ ರೈತರ ಜಮೀನುಗಳನ್ನ ಕಸಿದುಕೊಂಡು ಇವ್ರು ಮಾಡುವಂತ ಗೋಲ್ಮಾಲ್ಗಳನ್ನ ಎಕ್ಸ್ಪೋಸ್ ಮಾಡಬೇಕಾಗಿದೆ. ಒಬ್ಬ ರಾಜೀವ್ ಚಂದ್ರಶೇಖರ್ ಸುವರ್ಣ ನ್ಯೂಸಿನ ನಿಜವಾದ ಮುಖವಾಡ ಬಯಲಾಗಲಿದೆ. ಆತನ ಕುಟುಂಬ, ಆತನ ಕುಟುಂಬದಲ್ಲಿ ನಡೆದಿರುವ, ಕರ್ನಾಟಕದಲ್ಲಿ ನಡೆದಿರುವಂತಹ ಅವ್ಯವಹಾರಗಳನ್ನ ಎಕ್ಸ್ಪೋಸ್ ಮಾಡುವಂತ ಸಮಯ ಬಂದಿದೆ. Rajeev Chandrashekhar, you will be exposed. Okay, and thanks a lot, love you all. Hopefully ನಾನು ಕೊಟ್ಟರ ಇನ್ಫಾರ್ಮೇಶನ್ ನಿಮ್ಮ ತಲೆಗೆ ಹೋಗಿದೆ ಅನ್ಕೊಂತೀನಿ. ಕಣ ಕಣದಲ್ಲೂ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. Thanks a lot, love you all. ನಾನು ನಿಮ್ಮ ವಕೀಲ್ ಸಾಬ್, ವಾಯ್ಸ್ ಆಫ್ ಕರ್ನಾಟಕ. ನಾನು ನಿಮ್ಮ ಧ್ವನಿ.